ಅಧ್ಯಕ್ಷರ ಪರಿಶ್ರಮದಿಂದ ಅವರಗೋಡ ಗ್ರಾಮಸ್ಥರಿಗೆ ಹಕ್ಕುಪತ್ರ ನೀಡುವ ಭರವಸೆ ನೀಡಿದ ತಾಲೂಕು ದಂಡಾಧಿಕಾರಿಗಳು. ನಾಗನೂರ ಪಿಕೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಅವರಗೋಡ ಗ್ರಾಮದ ಗೈರಾಣ ಜಾಗದಲ್ಲಿ ಸುಮಾರು 250 ಕುಟುಂಬ ವಾಸವಿದ್ದು, ಕೆಲವಷ್ಟು ಕುಟುಂಬಗಳಿಗೆ ಮಾತ್ರ ಹಕ್ಕುಪತ್ರ ನೀಡಿದೆ. ಇನ್ನುಳಿದ ಕುಟುಂಬಗಳು ಕಳೆದ 40ರಿಂದ 50 ವರ್ಷಗಳಿಂದ ವಾಸವಿದ್ದು, ಆದರೆ ಸರ್ಕಾರದಿಂದ ಯಾವುದೇ ಸೌಲಭ್ಯ ದೊರಕಿಲ್ಲ. ಇದನ್ನು ತಿಳಿದು ತಾಲೂಕು ದಂಡಾಧಿಕಾರಿ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟಾಗ ನಾಗನೂರ ಪಿಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಕಾಂತ್ ದಾರೂರ್ ಅವರು ಇರುವಂತಹ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಟ್ಟಾಗ ಮನಗಂಡ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡುವುದಾಗಿ ಹೇಳಿದ್ದಾರೆ. ನಂತರ 17/10/2025ರಂದು ಸ್ಥಳ ಪರಿಶೀಲನೆ ಮಾಡಿದಾಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮದ ಹಿರಿಯರು, ಸಮಸ್ತ ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳು ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಸೇರಿ ಕಾನೂನಾತ್ಮಕ ಕ್ರಮ ಕೈಗೊಂಡು ಇಲ್ಲಿರುವಂತಹ ಕುಟುಂಬಗಳಿಗೆ ಸಹಕಾರ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಕಾಂತ ದಾರೂರ, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಮತ್ತು ಅಧಿಕಾರಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಮಸ್ಕಾರ ಎಲ್ಲರಿಗೂ. ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಾಗನೂರು ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂಥ ಅವರ್ಪಡ್ ಗ್ರಾಮದ ರೀ ಸರ್ವೆ ನಂಬರ್ 40ರಲ್ಲಿ ಗೈರಾಣ ಜಾಗ ಇದ್ದು, ಅಲ್ಲಿ ಸುಮಾರು 250 ಕುಟುಂಬಗಳ ವಾಸ ಇದ್ದು, ಅದರಲ್ಲಿ ಕೆಲವೇ ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿದ್ದಾರೆ ಮಾನ್ಯ ತಹಸೀಲ್ದಾರರು. ಈಗ ಇನ್ನುಳಿದ ಎಲ್ಲ ಬಡ ಜನಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕಾಗಿದ್ದ ಕಾರಣ ನಾನು ಒಂದು ಸಲ ಒಂದು ತಿಂಗಳ ಹಿಂದೆ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪಂಚಾಯತಿಗೆ ಬಂದಾಗ ನಾನು ಅವರಿಗೆ ನನ್ನ ವಾರ್ಡಿನ ಎಲ್ಲ ಜನತೆಯ ತೊಂದರೆಗಳನ್ನು ಹೇಳಿಕೊಟ್ಟಾಗ ಅವರು ಮನಗಂಡು, ನಾನು ಒಂದು ಡೇಟನ್ನು ಫಿಕ್ಸ್ ಮಾಡ್ತೀನಿ, ಆ ಡೇಟಿಗೆ ಬಂದು ನಾನು ಸ್ಥಳ ಪರಿಶೀಲನೆ ಮಾಡಿ ಆ ಗ್ರಾಮವನ್ನು ಕಂದಾಯ ಗ್ರಾಮ ಅಥವಾ ಗ್ರಾಮ ಟು ಕಂದಾಯ ಗ್ರಾಮ ಮಾಡ್ತೀನಿ ಅಂತ ಅವರು ನನಗೆ ಭರವಸೆ ಕೊಟ್ಟರು. ತದನಂತರ ನಿನ್ನೆ ಮಧ್ಯಾಹ್ನ 17/10/2025ರಂದು ಅವರು ನಮ್ಮ ಈ ಸ್ಥಳಕ್ಕೆ ಆಗಮಿಸಿ ಸ್ಥಳವನ್ನು ಪರಿಶೀಲನೆ ಮಾಡಿ, ನದಿಯಿಂದ ದೂರ ಇರುವಂಥ ಈ ಗೈರಾಣ ಜಾಗವನ್ನು ಕಂದಾಯ ಗ್ರಾಮ ಹಾಗೂ ಅಥವಾ ಗ್ರಾಮದ ಉಪಗ್ರಾಮವನ್ನು ಮಾಡಲು ನಾನು ಕ್ರಮ ಕೈಗೊಳ್ತೀನಿ ಅಂತ ನಮಗೆ ಭರವಸೆ ಕೊಟ್ಟರು. ಹಾಗೂ ಈ ಸಂದರ್ಭದಲ್ಲಿ ಊರಿನ ಎಲ್ಲ ಹಿರಿಯರು ಹಾಗೂ ನಮ್ಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರು ಕೂಡಿಕೊಂಡು ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ನಮ್ಮ ಕ್ಷೇತ್ರದ ಶಾಸಕರಾದಂಥ ಲಕ್ಷ್ಮಣ್ ಕಾಕಾ ಸವದಿ ಅವರ ಜೊತೆಯಲ್ಲಿ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರ ಜೊತೆಯಲ್ಲಿ ಹಾಗೂ ಹಿರಿಯರ ಜೊತೆಯಲ್ಲಿ ಇನ್ನೊಂದು ಸುತ್ತಿನ ಸಭೆಯನ್ನು ಕರೆದು ಅವರು ಈ ಜಾಗವನ್ನು ಹಕ್ಕುಪತ್ರ ವಿತರಣೆ ಮಾಡಿ ಹಾಗೂ ಎಲ್ಲರಿಗೆ ಈ ಸ್ವತ್ತು ಉತ್ತಾರನ ಕೊಡ್ತೀನಿ ಅಂತ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅದರಿಂದ ನನ್ನ ವಾರ್ಡದಲ್ಲಿರುವಂಥ ಎಲ್ಲ ಜನತೆಗೆ ಇದರಿಂದ ಒಳ್ಳೆಯದಾಗ್ತದೆ. ಯಾಕಂತಂದರೆ ಈಗ ತುಂಬ ಜನ ಬಡವರಲ್ಲಿ ಇದ್ದು ಅವರಿಗೆ ಒಂದು ಕೆಬಿಯಿಂದ ಮೀಟರ್ ಸ್ಯಾಂಕ್ಷನ್ ತಗೋಬೇಕಾದ್ರೂ ನಾವು ಪಂಚಾಯತಿಯಿಂದ ನಾವು ಅವರಿಗೆ NOC ಕೊಡ್ತಾ ಇಲ್ಲ. ಕಾರಣ ಏನಂತಂದರೆ ಅವರಿಗೆ ಉತ್ತಾರಿಲ್ಲ. ಉತ್ತಾರ ಇದ್ರೇ ನಾವು ಎಲ್ಲ ಪಂಚಾಯತಿಯಾಗ ನಾವು ಮನೆಗೆ ಹಾಕ್ ಮನೆ ಈಗ 90 ಮನೆ ಬಂದ್ರಾಗ 25 ಮನೆ ನಮ್ಮ ಊರಿಂದ ತಿರುಗಿ ವಾಪಸ್ ಹೋದರು. ಯಾಕಂದ್ರೆ ಬಡ ಜನರೇ ನನ್ನ ವಾರ್ಡದಲ್ಲಿ ಇರುವಂಥ ಈ ವಾರ್ಡದಲ್ಲಿ ಅವರಿಗೆ ಉತ್ತಾರ ಇಲ್ಲದೆ ಮನೆ ನಮ್ಮ ಪಂಚಾಯತಿಯಿಂದ ಕೊಡ್ತಾ ಇಲ್ಲ. ಆದ ಕಾರಣ ಎಲ್ಲ ಸರ್ಕಾರಿ ಸೌಲಭ್ಯಗಳಿಂದ ನನ್ನ ವಾರ್ಡಿನ ಜನ ವಂಚಿತರಾಗಿದ್ದಾರೆ. ಈ ವಂಚಿತರಾದ ಜನರಿಗೆ ಒಂದು ಏನಾದರೂ ನ್ಯಾಯ ಕೊಡಬೇಕಂತ ನಾವು ಎಲ್ಲ ಸರ್ವ ಸದಸ್ಯರು ಸೇರಿ ತಹಸೀಲ್ದಾರ್ ಸಾಹೇಬರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಅದಕ್ಕೆ ಅವರು ತುಂಬ ಸಂತಸದಿಂದ ಒಪ್ಪಿಕೊಂಡಿದ್ದಾರೆ. ಈ ಗ್ರಾಮದಲ್ಲಿರುವ ಎಲ್ಲ ಬಡ ಜನರಿಗೆ ಅವರು ಉತ್ತಾರ ಕೊಟ್ಟಿದ್ದಾದರೆ ಅವರಿಗೆ ಗ್ರಾಮದ ಪರವಾಗಿ ತುಂಬ ಧನ್ಯವಾದಗಳನ್ನ ಹೇಳ್ತಾ ಎಲ್ಲರಿಗೆ ನಮಸ್ಕಾರ ತಿಳಿಸ್ತೀನಿ.
ಈಗ ಸಿಸ್ಟಮ್ ಹೆಂಗೆ ಬಂದದಂತಂದ್ರೆ, ನಾನೇ ತಹಶೀಲ್ದಾರ್ ಈಗ ಇವ್ರಿಗೊಂದು ಮಂಜೂರು ಮಾಡೋದು ತಿಳ್ಕೊರಿ, ಇವ್ರಿಗೊಂದು ನಾನೇ ಸಬ್ ರಿಜಿಸ್ಟ್ರಿಗೆ ಹೋಗಿ ಇವ್ರಿಗೊಂದು ಖರೀದಿ ಪತ್ರ ಮಾಡಿಕೊಡ್ಬೇಕು. ಖರೀದಿ ಪತ್ರ ಮಾಡಿಕೊಟ್ಟು ಅದೇ ಖರೀದಿ ಪತ್ರದ ಆಧಾರ ಮೇಲೆ ಇವ್ರಿಗೆ ಪಂಚಾಯತಿ PDOರಿಗೆ ಒಂದು ನೋಟಿಸ್ ಬರ್ತದೆ. ಇವ್ರು ಈ ಸ್ವತ್ತು ಮಾಡಬೇಕು, ಈ ಸ್ವತ್ತು ಮಾಡಿ ಕೊಟ್ಬಿಡೋದು ಪೂರ್ತಿ.
ಜೆ ಫಾರ್ಮ್ ಬಂದಂಗ ಅವ್ರಿಗೆ ಬರೋದ್ರಿ.
ಬರೇ ಇಲ್ಲಿ ಮೂರು ಥರ ಬರ್ತಾವೆ. ಇವರಿಗೆ ನಾನು ಮೊದಲಿಗೆ ಹಕ್ಕುಪತ್ರ ಕೊಡ್ತೀನಿ, ಹಕ್ಕುಪತ್ರ ಕೊಟ್ಟು ಖರೀದಿ ಪತ್ರ ಹಾಕಿ ಕೊಡ್ತೀನಿ. ಖರೀದಿ ಪತ್ರ ಆಧಾರ ಮೇಲೆ ಈ ಸ್ವತ್ತು ಆಗ್ತದೆ.
ಈ ಸೋತ
ಮೂರು ದಾಖಲೆ ನಮ್ಮ ಸ್ವಂತ ಜಮೀನಿಗೆ ಸ್ವಂತ ಮನೆಗೆ ಇರಲ್ಲ ದಾಖಲೆ, ಅಷ್ಟು ನೀಟಾಗಿ ಮಾಡುವಂಥ ವ್ಯವಸ್ಥೆ ಈಗ ಮಾಡ್ಯಾರ ಅದನ್ನ.
ಅಟ್ ನೀಟ್ ಆಗ್ತೈತ್ರಿ. ಅದು ಶಾಶ್ವತ ಪರಿಹಾರ ಬಿಡ್ರಿ ಅದು.
ಶಾಶ್ವತ ಇದನ್ರಿ.
ಮುಂದೆ ಯಾರು ಏನು ಮಾಡೋರು ಅನ್ನಂಗೆ ರೀ.
ವರದಿ ರಾಮ್ ಬೆಳ್ಳೂರ.